Neha Hiremath ಸಾವಿನಲ್ಲಿಯೂ ಬಿಜೆಪಿ ರಾಜಕೀಯ ಮಾಡುತ್ತಿದೆ ಅನ್ನೋ ಆರೋಪಕ್ಕೆ ತಿರುಗೇಟು ನೀಡಿರುವ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್, ಇದರಲ್ಲಿ ರಾಜಕೀಯ ಮಾಡುವಂತದ್ದೇನಿದೆ, ಆಗಿರೋ ನೋವಿಗೆ ನ್ಯಾಯ ಕೇಳುತ್ತಿದ್ದೇವೆ ಎಂದು ಹೇಳಿದ್ದಾರೆ. ಮೃತ ವಿದ್ಯಾರ್ಥಿನಿ ನೇಹಾ ಹಿರೇಮಠ್ ಪೋಷಕರಿಗೆ ಸಾಂತ್ವನ ಹೇಳಿದ ಬಳಿಕ ಮಾಧ್ಯಮದ ಜೊತೆಗೆ ಮಾತನಾಡಿದ ಅವರು, ಇಂತಹ ಕೃತ್ಯ ನಡೆದಿರುವುದು ನಿಜಕ್ಕೂ ಕ್ಷಮಿಸಲು ಅರ್ಹವಲ್ಲ. ಸರ್ಕಾರ ಇಂತಹ ಘಟನೆಗಳನ್ನು ಅತ್ಯಂತ ನಾಜೂಕಾಗಿ ನಿರ್ವಹಿಸಬೇಕು. ಆದರೆ ಯಾರನ್ನೋ ಓಲೈಸಲು ಹೊರಟಂತಿದೆ ಎಂದಿದ್ದಾರೆ. ಅಲ್ಲದೆ ಇದು ಲವ್ ಜಿಹಾದ್ ಆಗೋದಿಲ್ಲ. ಮೊನ್ನೆ ಗದುಗಿನಲ್ಲಿ ನಡೆಸಿದ್ದು ಲವ್ ಜಿಹಾದ್. ವಿದ್ಯಾವಂತರು ಕೂಡ ಭಯೋತ್ಪಾದಕರಾಗಿದ್ದಾರೆ. ಅವರ ಮೂಲ ಶಿಕ್ಷಣದಲ್ಲಿಯೇ ಲೋಪವಿದೆ. ಬೇರೆ ಕೋಮಿನವರನ್ನ ಹೊಡೆದರೆ ಸ್ವರ್ಗಕ್ಕೆ ಹೋಗ್ತೀರಿ ಅನ್ನೋ ವಿಷವನ್ನ ಅವರ ತಲೆಯಲ್ಲಿ ಬಿತ್ತುತ್ತಿರೋದು ಈ ಎಲ್ಲ ಘಟನೆಗಳಿಗೆ ಕಾರಣವೆಂದಿದ್ದಾರೆ.
ರಾಜಕೀಕರಣ ಮಾಡಿ
ರಾಜಕೀಯ ಏನೈತ್ರಿ ಇದ್ರೊಳಗೆ? ಮನುಷ್ಯ ತಿನ್ನೋದು ರೊಟ್ಟಿನೇ. ಹಾಂ, ಬಿಟ್ಟು ಬರೀ ರಾಜಕೀಯ ಮಾಡೋದು. ಮುಂಜಾನೆ ಹೊತ್ತು ಹತ್ತು ಗಂಟೆ ರಾಜಕೀಯನೇ ಇರ್ತೈತೇನ್ರಿ? ಅವ್ರಿಗೆ ಮಾನ ಮರ್ಯಾದಿಲ್ಲ. ಯಾರು ರಾಜಕೀಯ ತತ್ತಾರಲ್ಲ ಅವ್ರ ಮನ್ಯಾಗ ಆಗಿತ್ತಂದ್ರೆ ಅವಾಗ ಏನು ಹೇಳ್ತಿದ್ರು? ಯಾರ್ದೋ ಮನ್ಯಾಗ ಆಗೈತಿ, ಇವ್ರು ಮಾತಾಡ್ಲಕತ್ತಾರ ರಾಜಕೀಯ ಅಂತೇಳಿ.
ಈಗ ಸೂಕ್ತ ಕಾನೂನು ಕ್ರಮ ಕೈಗೊಳ್ರಿ ಅಂತೇಳಿ ಐ ಜಿಗೆ ಪತ್ರ ಬರೆದಿದ್ದೀವಿ.
ಯಾರು ಯಾವ ಪತ್ರ ಬರ್ದಾವ್ರಿ?
ಕಾನೂನು ಕಾನೂನು ಕ್ರಮ ಕೈಗೊಳ್ತಾರೆ
ಸರ್, ಲವ್
ಯಾರು ಯಾರು ಪತ್ರ ಬರ್ದವ್ರು?
ಅಂತೇಳಿ ಎಲ್ಲರೂ ಕೊಟ್ಟಿದ್ದಾರೆ ಅನ್ನುವಂಥದ್ದು ಮಾತಾಡ್ತಾ ಇದ್ದಾರೆ.
ಮುಸ್ಲಿಂ ಒಬ್ಬನೂ ನೋಡ್ರಿ, ನೀವು ಸ್ಟೇಟ್ಮೆಂಟ್ ನೋಡ್ರಿ, ಒಬ್ಬ ಮುಸ್ಲಿಂ ಎಮ್ ಎಲ್ ಎ, ಮಂತ್ರಿ, ಲೀಡರು ಇದನ್ನು ಮಾಡಿದ್ದು ಖಂಡನೆ ಅಂತ ಹೇಳುವುದಿಲ್ಲ ನನ್ನ ಮಕ್ಕಳು. ಈಗ ಹೋಗಿ ಕಡಿ ಅಂತ ಹೇಳ್ರಿ ಅವ್ರು ಮನ್ಯಾಗ ಇದ್ರೆ, ಅಲ್ಲಿ ಜೈಲ್ನಾಗ ಇದ್ರೆ ಕಡಿ ಅಂತ ಹೇಳ್ರಿ.
ಸರ್, ಅಲ್ಲ, ಇದು ಲವ್ ಜಿಹಾದ್ ಅನ್ನೋ ಒಂದು ಅಂದ್ರೆ ಇದು ಏನು ಇದು?
ಹೆಂಗೆ ಲವ್ ಜಿಹಾದ್ ಆಗ್ತೈತೆ ರೀ? ಲವ್ ಜಿಹಾದ್ ಯಾವಾಗ ಆಗ್ತದ? ಆ ಮೊನ್ನೆ ಗದಗ್ನಾಗ ಆಯ್ತಲ್ಲ, ಆ ಹೆಣ್ಮಗಳು ಆ್ಯಸಿಡ್ ಹೋಗಿದ್ರಲ್ಲ ಹೆಣ್ಮಗಳದು, ಅದು ಲವ್ ಮಾಡಿ ಲಗ್ನ ಆಗಿ ಏನಾರೇ ಅದು ಇದ್ರು ಟ್ರ್ಯಾಪ್ ಅಲ್ಲ, ಟ್ರ್ಯಾಪ್ ಮಾಡಿದ್ರೆ ಹೆಣ್ಮಗಳು ಕಾರ್ನಾಗ ಹತ್ತಿ ಹೋಗ್ತಿದ್ರು.
ಅಲ್ಲ, ಇದನ್ನು ಟ್ರ್ಯಾಪ್ ಮಾಡೋ ವಿಧಾನ ಅಂತ.
ಅವ್ರ ತಾಯಿಗೆ ಯಾಕೆ ಫೋನ್ ಮಾಡಿ ನನ್ನ ಕರ್ಕೊಂಡು ಹೋಗ್ಲಿಕ್ಕೆ ಬಾ ತಾಯಿಗೆ ಯಾಕೆ ಫೋನ್ ಮಾಡ್ತಿದ್ರು? ಲವ್ ಜಿಹಾದ ಅಂದರೆ ಆ ಕರ್ಕೊಂಡು ಹೋಗಿ ಲಗ್ನ ಆಗಿದ್ದರೆ, ಸಬ್ ರೆಸ್ಟ್ನಾಗ ಏನೋ ಇದು ಇದ್ದರೆ, ಅಥವಾ ಆ ಹುಡುಗಿನೇ ಓಡಿ ಹೋಗಿದ್ದರೆ ಅದು ಲವ್ ಜಿಹಾದ್.
ಈ ಸಂದರ್ಭದಲ್ಲಿ ಶಾಸಕ ಮಹೇಶ್ ತೆಂಗಿನಕಾಯಿ ಸೇರಿದಂತೆ ಅನೇಕ ಬಿಜೆಪಿ ಮುಖಂಡರು ಉಪಸ್ಥಿತರಿದ್ದರು. Nine live news Hubballi.